Hi guys, welcome back to my channel Pooja kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, welcome back ನನ್ನ ಒಂದು ನ್ಯೂ ವ್ಲಾಗಿಗೆ. ತಮ್ನೇಲ್ ಅಥವಾ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ಒಂದು ವ್ಲಾಗ್ ಯಾವುದು ಅಂತ ಹೇಳಿ. ಹೌದು, ನಾನು ಮತ್ತು ಅಮ್ಮ ಒಂದು ಫಂಕ್ಷನ್ ಇತ್ತು ಊರಲ್ಲಿ, ಹೋಗ್ತಾ ಇದ್ದೀವಿ. ನೋಡಿ ಯಾವ ಥರ ಇರುತ್ತೆ, ಏನು, ಯಾರ್ಯಾರು ಬಂದಿದ್ದರು, ಯಾರ್ಯಾರನ್ನ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ಅಂತೆಲ್ಲ ಫುಲ್ಲು ಕಂಪ್ಲೀಟಾಗಿ ನೋಡಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗೇಟ್ನಾಗ ಒಂದು ಹೊಡ್ಕೊ ಬರ್ಬೇಕಿತ್ತು ಕಣಜ್ಜಿ.
ಅಲ್ಲ, ಅಲ್ಲಿ ಏನ್ ಚೆನ್ನಾಗಿತ್ತು.
ಹ್ಞೂ, ಆಗ್ಲತ್ತಾಗೈತಲ್ಲ.
ಹಾ, ನೋಡ್ ಹಂಗೆ ಹೆಂಗೈತಿ.
ನಮ್ಗೇನು ಭಯವಾಗ್ಲಿಲ್ಲ ಮೊನ್ನೆ.
ಹಂಗೇನ್ ಬೈವಾಗ ಇವಾಗ.
ನಮ್ಮ ತಾತ ನೋಡು ಪೂಜಾರಪ್ಪ. ನೀನು ಪೂಜೆ ಮಾಡ್ತಿದ್ದಲ್ ತಾತ, ಇನ್ನ ದೀಪಗಳು ಉರಿತಿದ್ವು.
ಅಲ್ಲ, ಹಾ ಹಾ, ಕೈ ಮುಗ್ದು.
ಅಲ್ಲ, ಅದೇನು ಬಾಗ್ಲಾಕಲ್ಲ ಅಷ್ಟೇನೆ ಅದು.
ಹಾ, ಬಾಗ್ಲು ಹಾಕಿರ್ತಲ್ಲ.
ಅಲ್ಲ, ಅದೇನು ಕಾಮ್ದಂಗೇನು ಇಲ್ಲ.
ಒಟ್ಟಿಗೆ ಮ್ಯಾಗ.
ಇಷ್ಟೊತ್ತು ನಾನು ನೀರ್ನಾಗ ಆಡ್ತೀಯಲ್ಲ ಜೇ.
ಆಗ ನೀರ್ನಾಗ ಆಡ್ತಿದ್ರೆ ಆಡ್ಲೇಬೇಕು. ಓಸಬೇಕು ಅಂಗಡಿ ಅಂಗಡಿ ತಕ್ಕ ಪಾತ್ರೆ ಈ ಬೇಸನ್ನು ಎಲ್ಲ ಮುಚ್ಕೊಂಡು.
ನಮ್ಮಮ್ಮ ಇಲ್ಲಿಗೆ ಬಂದರು ಹೂವು ಕಟ್ಟೋದು ಬಿಡ್ತಿಲ್ಲ.
ಚೆನ್ನಾಗೈತೆ ಐತಿ ಸೀರೆ.
ಉಟ್ಕೊಂಡಿತ್ತ ಎಂದಾರ?
ಇಲ್ಲ, ಹಂಗೆ ಐತಿ. ಮಗನ ಮನೆ ಕೊಟ್ಕೊಂತಾಳೆ.
ಹ್ಞೂ, ಅಂಥದನ್ನ ಇವಾಗ ಬಂದು ಕೂತಿದ್ದೀವಿ.
ಯಾಕೆ ನೀರು ತೂಕದವೆ?
ನಮ್ಮ ತಾತ ನೋಡ್ರಿ ಏನು ಮಾಡ್ತೈತೆ.
ಇಂಗ್ಲೀಷ್ ನನ್ನ ನೋಡಿದ್ನ ಎಷ್ಟು ನೋಡೋಣ.
ತಾತ ಹಿಂಗನ್ನು ಆಯನ್ನು ಆಯ್.
ಆಯ್ ಬಾಯ್ ಆಯ್.
ಇವ್ರು ನಮ್ಮ ಅಜ್ಜಿ, ಇವ್ರು ನಮ್ಮ ತಾತ.
ಕೊಳಮ್ಮ ಇವನ್ನ.
ಕಟ್ಟ ಕೊಡು ಒಂದಿವ್ಸ. ಐದ ಕಟ್ಟಿರೋ ಅದಾವ.
ಯಾರಾಗ ಜ್ಯೂಸ್ ಇತ್ತು ನೋಡಿ, ತೆಗ್ದಾಕು.
ಹಾಂ,
ಜ್ಯೂಸ್ ಜ್ಯೂಸು.
ಕಟ್ಟಿರೋ ಅದಾವೇನಮ್ಮ?
ಎಲ್ಲೈತಮ್ಮ?
ಎಲ್ಲ ಯಾಕೆ ಕಟ್ಟಿರೋ ಹೋದವೆ.
ಐದವೆ. ಮತ್ತೆ ಇವು ಬಿಳಿ ಹಂಗೆ ಇಕ್ಕೆ ಚೆನ್ನಾಗದಾವ.
ಅಮ್ಮ ಈ ಕಡೆಗೆ ನೋಡಮ್ಮ.
ಯಾರು?
ಅಮ್ಮ
ಇದ್ಯಾರು ಹೆಂಗಿತ್ತ?
ಅಷ್ಟೇ ಅಷ್ಟೇ ಅಷ್ಟೇ.
ಆ ಹುಡುಗಿಗೆ
ನಮ್ಮಮ್ಮ ಒಂದು ಲುಕ್.
ತೆಗಿ ನೋಡೋಣ ಹೆಂಗೈತೆ.
ಆ ಹುಡುಗಿ ಯಾಕತ್ರ
ಇವಾಗ ತಾನೇ ಎದ್ದಿದ್ದೀವಿ. ನಮ್ಮ ಅಜ್ಜಿ ಎಲ್ಲ ಕೆಲಸ ಮಾಡ್ತೈತೆ.
ಅದು ಅದೆಲ್ಲ ಹೊಡ್ಕ ಅದೆಲ್ಲ
ನಮ್ಮ ತಾತ ಮನೆದೆಲ್ಲ ಹೊಡ್ಕ ಅಂತ ಐತೆ, ತೋರಿಸ್ತೀನಿ ನೋಡಿ.
ವಿಡಿಯೋ ಮಾಡೋದೇನು? ಈ ರಾತ್ರಿ ಹೆಂಗೆ ಹೊಡ್ಕೊಂಬಂದ್ರೆ ರೋಡಾಗೆಲ್ಲ ರೋಡ
ಹಂಗೆ ಹಿಡ್ಕೊಂಡು ಹೊಡ್ಕೊಂಬಂದಿದ್ರೆ ಭಾರಿ ಚೆನ್ನಾಗಿರೋದು.
ನಮ್ಮ ಅಜ್ಜಿ ಕಸ ಹೊಡಿಯೋಕೆಲ್ಲ ಶುರು ಮಾಡ್ಕೊಂಡೆ.
ಹೊರಕ್ಕೆ ಹೋಗಿ ಹೊರಕ್ಕೆ.
ಲೈಟ್ ಆಗ್ತದ ಅದು ನೋಡಿ ಈ ಥರ ಇದೆ.
ರಾತ್ರಿ ಹೆಂಗೆ ಹಿಡ್ಕೊಂಬಂದ್ರೆ
ಬೆಳಗ್ಗೆ ಎಲ್ಲ ಎದ್ದು ಏನೇನು ಕೆಲಸ ಐತೋ ಎಲ್ಲ ಮುಗಿಸ್ಕೊಂಡ್ವಿ. ನಮ್ಮ ಅಜ್ಜಿ ಸ್ಟಾರ್ಟ್ ಮಾಡೈತೆ, ಅವ್ರವ್ರ ಕೆಲಸ ಏನೇನಿತ್ತೋ ಅವ್ರು ಮಾಡ್ಕೊತಾ ಇದ್ದಾರೆ. ನಾನು ಇದೇ ಊರಲ್ಲೇ ಸ್ಕೂಲಿಗೆಲ್ಲ ಹೋಗಿದ್ದು. ನಂಗೆ ಸಖತ್ ಇಷ್ಟ ಗಿಡಗಳ್ನ ಬೆಳೆಸೋದು, ಗಿಡಗಳೆಲ್ಲ ಮನೆ ಮುಂದೆ ಹಾಕ್ಕೊಳೋದು ಅಂತ ಹೇಳಿ. ಇಲ್ಲಿ ನೋಡಿ ನಮ್ಮ ತಾತ ನಮ್ಮ ಅಜ್ಜಿ ಎಲ್ಲ ಎಷ್ಟು ಗಿಡಗಳು ಹಾಕಿದ್ದಾರೆ ಅಂತ.
ನೋಡಿ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ. ನೈಟ್ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ, ಇವಾಗ ಚೆನ್ನಾಗಿ. ತಾತ ಇದೇನು ಗಿಡ?
ಗಿಡ, ಬಿಳೆ ಹೂವಿನ ಗಿಡ.
ಬಿಳೇದು.
ಇವೆಲ್ಲ ಬಿಟ್ಟೈತೆ ನೋಡಿ ಹೂವು ಅಂತ.
ಎಲ್ಲಿ?
ಇವೆಲ್ಲ ಕೆಂಪು, ಅಲ್ಲಿ ಬಿಳೆಯದೈತೆ ನೋಡು ಅಂತ.
ಇದು ಪರಂಗಿ ಗಿಡ ನೋಡಿ, ಈ ಥರದ್ದು. ಇದು
ಕಬ್ಬು.
ಕಬ್ಬು.
ಕಬ್ಬು ಸಿಗ್ರೆ.
ಕಬ್ಬಂತ ನೋಡಿ ಫ್ರೆಂಡ್ಸ್. ಇದು ನಮ್ಮ ತಾತ ಮನೆ ಮುಂದೆನೇ ಎಲ್ಲ ಬೆಳೆಯಕ್ಕೆ ನೋಡ್ತೈತೆ ನೋಡಿ. ದಾಸವಾಳ ಎಷ್ಟು ಚೆನ್ನಾಗಿ ಬಿಟ್ಟೈತೆ.
ದಿನ ಒಂದು ನಾಲ್ಕೈದು ಬಿಡೋದು, ಇವತ್ತೆಲ್ಲ ಒಂದೇ ಒಂದು ಐತಿ.
ಯಾತು ಎರಡಿದಾವೆ.
ಹ್ಞೂ, ಎರಡು ಎರಡದ.
ನೋಡ್ತಾ ನೋಡ್ತಾನೆ ಎಷ್ಟು ಬೇಗ ಟೈಮ್ ಹೋಗ್ತಾಯಿತ್ತು. ಹಾಗಾಗಿ ನಂದೇನೇನು ಸ್ವಲ್ಪ ಕೆಲಸ ಇತ್ತು ಅದೆಲ್ಲ ಮುಗಿಸ್ಕೊಂಡು ನಾನು ಕೂಡ ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ.
ಎಸ್ ಫ್ರೆಂಡ್ಸ್, ಈಗಷ್ಟೇ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಇನ್ನೂ ಸೀರೆ ಹಾಕ್ಕೊಂಡಿಲ್ಲ, ಸೀರೆ ಹಾಕ್ಕೊಂಡು ರೆಡಿಯಾಗಿ ಹೋಗ್ಬೇಕು. ನಮ್ಮಮ್ಮ ನೋಡ್ರಿ ಫುಲ್ ರೆಡಿ, ನಮ್ಮಮ್ಮ ಫುಲ್ ರೆಡಿ. ಹಿಂದೆ ತಿರುಗು, ಫುಲ್ ಹೂವು ಮುಡ್ಕೊಂಡು ಫುಲ್ ರೆಡಿ. ನಾ ಇನ್ನೂ ರೆಡಿ ಆಗಿಲ್ಲ. ರೆಡಿ ಆದಮೇಲೆ ಈ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗೋಕ್ಕೆಲ್ಲ ರೆಡಿ ಮಾಡ್ಕೊತ ಐತೆ ನೋಡಿ. ನಾನಿನ್ನೂ ಹಿಂಗೇ ಇದ್ದೀನಿ, ಏನು ರೆಡಿನೇ ಆಗಿಲ್ಲ. ಸೀರೆ ಉಟ್ಕೊಂಡಿದ್ದೀನಿ, ಈ ಥರ ಇದೆ. ಸ್ವಲ್ಪ ಕ್ರೀಮ್ ಹಚ್ಕೊಂಡು ರೆಡಿ ಆಗೋದು. ಇನ್ನು ನಮ್ಮ ದೇವಿಕರು ಬಂದೇ ಇಲ್ಲ, ಇನ್ನೂ ಬರ್ತಾ ಇದ್ದೀನಿ ಅಂತ ಅಂದರು. ಅದಕ್ಕೆ ಅವರು ನಾವೆಲ್ಲ ಜೊತೆಗೆ ಹೋಗೋಣ ಅಂತ ಇವಾಗ ರೆಡಿ ಆಗ್ತಾ ಇದ್ದೀವಿ.
ನಿಮ್ಮ ನಿಮ್ಮ ಮನೆ
ನಂಗೆ ಸಖತ್ ಇಷ್ಟ ಈ ಸರ, ಅದಕ್ಕೆ ಇದನ್ನು ಜಾಸ್ತಿ ಹಾಕ್ಕಂತಿದ್ದೀನಿ.
ನಾವಿಂಥವೆಲ್ಲ ಕಾಣಿವಮ್ಮ.
ನಮ್ಮ ತಾತ ಕಮೆಂಟ್ ಮಾಡ್ತಾವ್ರೆ, ಇಂಥವೆಲ್ಲ ಕಾಣ್ತೀವಿ ಕೊಳ್ಳತ್ಗ ಹಾಕೊಂಡಿದ್ದೀನಿ.
ಕೊಳ್ಳ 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 ತಾಕ ಸರ್ಕಮಾದ. ಹಾಂ,
ನೋಡಿ ಫ್ರೆಂಡ್ಸ್, ಹಿಂಗೆ ಏನಾರ ಆಗಲಿ ನಮ್ಮ ಮನೆಗೆ ಎಲ್ಲರೂ ಇಷ್ಟೇ. ನಾನು ಮಾಡಿದ್ರೆ ಏನೋ ಒಂದು ಹೇಳ್ತಾನೆ ಇರ್ತಾರೆ.
ಬೇಕಷ್ಟೇ.
ಬೇಗ ತಲೆ ಬಾಸ್ಗೆ ಒಡ್ಲಕ್ಕಿ.
ತಲೆ ಬಾಸ್ಕೊಂಡಿದ್ದೀನಿ, ಹೆಂಗೆ ಬರ್ತಿರೋದೆ.
ಹ್ಮ್ ಹೂವ.
ಸುತ್ಕೊಂತೀನಿ ಹಂಗೆ ತಲೆಗೆ. ಇಷ್ಟೇ ಫ್ರೆಂಡ್ಸ್, ನಾನು ರೆಡಿ. ಅವ್ರು ತೋರಿಸ್ತೀನಿ ಫ್ರೆಂಡ್ಸ್ ಯಾವ ಥರ ಸೀರೆ ತಂದಿದ್ದೀನಿ ಅಂತ. ಇದೇ ನೋಡಿ ಸೀರೆ ತಂದಿದ್ದು. ಕಲರ್ ಸಕ್ಕತ್ತಾಗೈತೆ, ಅವ್ರಿಗೆ ಚೆನ್ನಾಗಿ ಕಾಣುತ್ತೆ ಅಂತ ನಾವು ಈ ಕಲರ್ ತಗೊಬಂದ್ವಿ. ಈ ಮೆಂತ್ಯ ಕಲರ್ ಅಲ್ಲಮ್ಮ ಇದು. ಆ ಪಾಪುಗೆ ಇದನ್ನು ತಂದ್ವಿ ಡ್ರೆಸ್ಸು, ಈ ಮಿಡಿ ಟೈಪ್ ಥರ ಚೆನ್ನಾಗಿದೆ, ಸ್ವಲ್ಪ ನ್ಯೂ ಲುಕ್ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ತಗೊಂಡ್ರಿ. ಫ್ರಾಕ್ ತಗೋಬಾ ಅಂತ ಹೇಳ್ತಿತ್ತು ನಮ್ಮಮ್ಮ, ಫ್ರಾಕ್ ಏನಕ್ಕೆ ಎಲ್ಲ ಬರೀ ಫ್ರಾಕುಗಳೇ ಕೊಡ್ತಾರೆ, ಹಾಗಾಗಿ ಮಿಡಿ ಥರದ್ದು ತಗೊಬಂದ್ವಿ.
ನಮ್ಮ ಚಿಕ್ಕಮ್ಮ ನೋಡ್ರಿ ಇವಾಗ ಬಂದೆ ದಿನ ಊರಿಂದ. ನನ್ನ ತಂಗಿ ನೋಡ್ರಿ ಅಲ್ಲೇ ನಿಂತವಳೆ, ಬರ್ತಾನೆ ಇಲ್ಲ ಮುಂದಕ್ಕೆ. ಹಾಯ್ ಅನ್ನು.
ಆಯನವ್ರಿಗೆ
ಹಾ ಅಷ್ಟೇ. ನಮ್ಮಮ್ಮ ಬಾರಮ್ಮ ಹೂವು ಮುಡ್ಸು. ಇನ್ನು ಇನ್ನೊಂದು ಗ್ಯಾಂಗ್ ಬರ್ತೈತೆ ಫ್ರೆಂಡ್ಸ್, ಅವರಿಂದ ಆಟ ಸಿಕ್ಕಿಲ್ಲ ಅಂತ ಅಲ್ಲೇ ನಿಂತಿದ್ದಾರೆ. ಇವರಿಂದ ಇವಾಗ ಬಂದರು. ನಮ್ಮ ತಾತ ನಾನು ಫೋಟೋ ತಕ್ಕಂತ ಇದ್ದೀವಿ. ಅಲ್ಲಿ ನೋಡ್ರಿ ಅವ್ರು ಹೋಗ್ತಾ ಇದ್ದಾರೆ. ಹೂವು ಫುಲ್ಲು ಬಿಸಿಲು.
ಹರ್ಷಿತ ಹರ್ಷಿತ
ಹರ್ಷಿತಾ ಅಲ್ಲಿದ್ದಾಳೆ. ಬೈ ಹರ್ಷಿತಾ, ಫೋಟೋ ಫೋಟೋ ತಕೊಳ್ಳೋಣ ಬೈ.
ನಡಂತ್ರಕ್ ಬಾ, ಭಾರಿ ಚಲೋ ಅದೀಯಾ.
ನೋಡ್ರಿ ನೋಡ್ರಿ ನನ್ನ ತಮ್ಮ ಹೆಂಗ್ ಓಡ್ ಬತ್ತವನೆ ಅಂತ. ಅವಾಗಿಂದ ಕಾಯ್ತಾನೇ ಇದ್ವಿ ಅವರಿಗೆ ಅಂತಾನೆ, ಇವಾಗ ಓಡ್ ಬರ್ತಾವನೆ. ಅವಳು ಅಲ್ಲಿಂದನೇ ಆಯಿ ಮಾಡ್ತಾ ಇದೆ.
ಓ ನೆಂಟ ಒಂದ ನೆಂಟ
ಇಲ್ಲೆಲ್ಲ ರೆಡಿಯಾಗಿ ನಿಂತವ್ರೆ. ನಮ್ಮಮ್ಮ ವೇಟಿಂಗು
ಹಂಗೆ ಮಾಡ್ರಿ
ನೋಡ್ರಿ, ಇನ್ನ ಇವಾಗ ಬರ್ತಾವ್ರೆ.
ಅನನ್ಯ ಸೀದಾ.
ಅಲ್ಲಿ ಐವರ ಆರು
ಆ ಎಂದ್ಕೊಂಬ.
ನೋಡ್ರಿ ನೋಡ್ರಿ ಇವಾಗ ಇವಾಗ ಒಂದಿದು ಒಂದು ರೇಂಜಿಗೆ.
ದೊಡ್ಡಮ್ಮ, ನೀವು ಎಷ್ಟು ಗಂಟೆಗೆ ಬಂದ್ರಿ?
ಚೆನ್ನಾಗಿದ್ರೇನತ್ತೆ? ಹಾ ಚೆನ್ನಾಗಿದ್ವಿ ನೋಡ್ರಿ. ಅವ್ರು ನಮ್ಮ ಅತ್ತೆ, ಇವ್ರು ನಮ್ಮ ಚಿಕ್ಕಮ್ಮ.
ಇಂಥವೇ ಕೊಟ್ಟಿರೋದು ಇವರು ಅಮೃತಡಮಗು
ನೋಡಂಪಿ, ಚೆನ್ನಾಗೈತಿ, ನೀನ್ ಚೆನ್ನಾಗೈತಿ.
ಬರೀ ಅಮ್ಮ ಹಂಗೆ ಹೋಗ್ತೀರ.
ಹೆಸರು.
ಹಾಯ್. ಎಲ್ಲ ಹೊಲ್ಟ್ವಿ ಇವಾಗ ಆಟ ಮಾಡ್ಕೊಂಡು ಹೋಗೋದು ದೇವಸ್ಥಾನಕ್ಕೆ.
ಆಟ ಕರೀರಿ.
ನೋಡ್ ನಮ್ಮ ಅತ್ತೆ, ನೀವು ತಂದಿರೋದಂತ ಅವ್ರ ವಿಡಿಯೋ ನೋಡ್ರೆ ಗೊತ್ತ ನೋಡ್ರಿ.
ಕೊಡ ಜನಿ. ಯಾಕಂದ್ರೆ ನೀನ್ ತಂದಿಯಲ್ಲ ಅದಕ್ಕೆ.
ಇವ್ರು ತಂದಿರೋ ಡ್ರೆಸ್ಸು ನಮ್ಮ ಅತ್ತೆ.
ನಮಸ್ತೆ.
ಸಖತ್ತಾಗೈತೆ ಕಣತ್ತೆ.
ಚೆನ್ನಾಗೈತೆ.
ಹ್ಮ್ ಕಲರ್ ಚೆನ್ನಾಗೈತೆ
ಹಾ, ಆತಾ?
ನೋಡ್ರಿ. ಇವರು ಇವರು ನಂಗೆ ಅತ್ತೆ ಆಗ್ಬೇಕು, ಇವರು ನಂಗೆ ಅತ್ತೆ ಆಗ್ಬೇಕು. ಡಬಲ್ ಡಬಲ್ ಅತ್ತೆ ಇವತ್ತು.
ಇನ್ನ ಅದೇ ರಕ್ತ.
ಇನ್ನ ಬೇಜಾನ್ ನಮ್ಮ ರಿಲೇಷನ್ ನಂಗೆ ಇರೋರೆಲ್ಲ ಬರೀ ಅತ್ತೆರೆ.
ಅಲ್ಲೇ ಮಲ್ಡೆ ಮೇಲೆ ಹೇಳು.
ಆಯಣ್ಣ ನೋಡಿ ನಮ್ಮ ಅತ್ತೆ ಮಗ ಅವರು
ಒಬ್ಳಲ್ಲ ಆಡ್ಬಿಟ್ಟು ನಿಮ್ಮ ಮಾವ
ಅಷ್ಟೇ. ಎಸ್ ಫ್ರೆಂಡ್ಸ್, ಈಗಷ್ಟೇ ಮನೆಯಿಂದ ಇಲ್ಲೆಲ್ಲ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲೇ ಶ್ರುತಿ ಅಕ್ಕ ಅವ್ರ ಮಾವ ಕೂತಿದ್ರು, ಅವ್ರನ್ನ ಮಾತಾಡ್ಸೋಣ ಅಂತ ಹೇಳಿ ಹೋದೆ ಆ ಕಡೆ. ಈ ಕಡೆ ಪೂಜೆ ಎಲ್ಲ ಮುಗಿಸಿ ಕೂತಿದ್ವಿ. ತಿಂಡಿ ತಿನ್ನೋಣ ಅಂತ ಬರ್ರಿ ಅಂತ ಕರೆದ್ರು ಅವರು. ಹಂಗಾಗಿ ಈ ಕಡೆ ತಿಂಡಿ ತಿನ್ನೋಣ ಅಂತ ಬಂದ್ವಿ.
ಈ ಕಡೆ ಪಾಪುಗೆ ತಲೆ ಕೂದಲೆಲ್ಲ ತೆಗಿತಾ ಇದ್ರು ನೋಡಿ, ಎಷ್ಟು ಜನ ಬಂದಿದ್ರು ಅಂತ. ತೊಟ್ಲು ಮಾತ್ರ ಎಷ್ಟು ಕ್ಯೂಟಾಗಿ ರೆಡಿ ಮಾಡಿದ್ರು, ಅದೊಂದು ಚೆನ್ನಾಗಿತ್ತು. ಬಟ್ ಆ ಫೋಟೋ ತಗೊಳಕ್ಕಾಗಿಲ್ಲ, ಒಂದು ಜಸ್ಟ್ ಒಂದು ಸ್ವಲ್ಪ ವೀಡಿಯೋ ಅಷ್ಟೇ ತಗೊಳಕ್ಕಾಗಿದ್ದು. ಈ ಕಡೆ ನೋಡಿ ನಮ್ಮ ದೊಡ್ಡಮ್ಮರು ಅವರೆಲ್ಲ ಇಲ್ಲಿ ಕುತ್ಕೊಂಡ್ರೆ ಏನು ಕರೆಕ್ಟಾಗಿ ಮಾತಾಡೋಕ್ಕಾಗಲ್ಲ ಅಂತೇಳಿ ಈ ಕಡೆ ದೇವಸ್ಥಾನದ ಹಿಂದೆಗಡೆ ಹೋಗ್ತಾ ಇದ್ದೀವಿ. ಇವರೆಲ್ಲ ನೋಡ್ರಿ, ಇವಾಗ ತೋರಿಸ್ತೀನಿ ನೋಡ್ರಿ ಯಾರ್ಯಾರು ಏನೇನು ಆಗ್ಬೇಕು ನನಗೆ ಅಂತ ಎಲ್ಲ ಹೇಳಿ.
ಹಾಯ್ ಮಾಡ್ರಿ. ನೀ ಹೇಳದೆ ಬೇಡ ಬಿಡು.
ಅಲ್ಲಿಂದ ಮಾಡು ಅಂತ ಹೇಳ್ದೆ ತಾನೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಅವ್ರಿಬ್ರು ಹೆಂಗ್ ಕುತ್ಕೊಂಡವ್ರೆ.
ನೋಡಮ್ಮ ಈ ಕಡೆ ಅಷ್ಟೇ.
ಬಾಕಿ ಐತೆ
ನಮ್ಮಮ್ಮ ಒಂದು ಲುಕ್ ಕೊಟ್ರೆ ಮುಗೀತು. ನನ್ನ ತಂಗಿಯರು ನೋಡೋರು ಕೂತವ್ರೆ, ಅವರೆಲ್ಲ ಅಲ್ಲಿ ಕೂತವ್ರೆ.
ಅಲ್ಲಿ.
ಜಾಸ್ತಿ ಜನ ಇದ್ರು ಬಿಸಿಲು ಅಂತ ಹೇಳ್ಬಿಟ್ಟು ನಾವು ಈ ಕಡೆ ಬಂದ್ವಿ.
ಅಮ್ಮ ಇವಳಮ್ಮ ನೆಕ್ಸ್ಟ್ ಪೂಜಾರ್ ಮನೆ ನೆಳ್ಳೈತಮ್ಮ, ನೆಳ್ಳೈತಮ್ಮ.
ಹ್ಞೂ
ಚೆನ್ನಾಗೈತೆ ನೆಲದ ಮೇಲೆ ಕುತ್ಕೊಂಡ್ರೆ.
ನೋಡ್ರಿ ಇವ್ರು ನಮ್ಮ ದಡಮ್ಮ. ಈ ಕಡೆ ನೋಡಿ ದಡಮ್ಮ. ಹ್ಞೂ ನೋಡ್ರಿ ಇವ್ರು ನಮ್ಮ ಆಂಟಿ. ಭವಾನತೆನ ಐದು ಸತಿ ತೋರಿಸ್ಬಿಟ್ಟಿದ್ದೀನಿ ಆಗ್ಲೇ. ನಮ್ಮಮ್ಮ, ನಮ್ಮ ಅತ್ತೆ.
ಈಗ ನಮ್ಮದು ಒಂದು ಬೆಟಾಲಿಯನ್ ಗ್ಯಾಂಗ್ ಇತ್ತಲ್ಲ, ಅಂದರೆ ನಮ್ಮ ಚಿಕ್ಕಮ್ಮವರು, ನಾವು, ನಮ್ಮ ಅಜ್ಜಿಯವರು, ನಮ್ಮ ಅತ್ತೆಯವರು, ನಮ್ಮ ದೊಡ್ಡಮ್ಮರು, ಅವರೆಲ್ಲ ಅಂದರೆ ಏನೋ ಮುಯಿ ತಂದಿರೋದು ಅಥವಾ ಏನೋ ಗಿಫ್ಟ್ ತಂದಿರೋದು, ಅದನ್ನೆಲ್ಲ ಈಗ ಶಾಸ್ತ್ರ ಮಾಡೋಣ ಅಂತ ಎಲ್ಲರೂ ಬರ್ತಾಯಿದ್ದಾರೆ. ಇಷ್ಟೊತ್ತು ಎಲ್ಲರೂ ಅಲ್ಲಿ ಅಂದರೆ ಸ್ವಲ್ಪ ಈ ಕಡೆ ಜನ ಇದ್ದಿದ್ದರಿಂದ ಸ್ವಲ್ಪ ಬಿಸಿಲು ಬೇರೆ ಇತ್ತು ಮಧ್ಯಾಹ್ನ ಆಗ್ತಾ ಆಗ್ತಾ, ಹಂಗಾಗಿ ಸ್ವಲ್ಪ ಈಚೆ ಹಿಂದೆಗಡೆ ಹೋಗಿ ಕುತ್ಕೊಂಡು ಎಲ್ಲ ಮಾತಾಡಿ ಇವಾಗಷ್ಟೇ ಬಂದ್ವಿ. ಎಲ್ಲ ಮುಗ್ಸೋಣ, ಮತ್ತು ಜನ ಜಾಸ್ತಿ ಇದ್ದರು ಅಂತ ಹೇಳಿ. ಈ ಕಡೆ ಇವರೇ ನೋಡಿ ನಮ್ಮ ಅತ್ತೆ, ಅತ್ತೆ ಆಗಬೇಕಲ್ವ, ಹಂಗಾಗಿ ರೇಗಿಸ್ತಾ ಇದ್ದೆ ಮಾವನ ಹೆಸ್ರು ಹೇಳಿ ಅಂತ ಹೇಳಿ. ನೋಡ್ರಿ ಹೆಂಗೆ ಹೇಳಿದ್ರು ಅಂತ. ಏನೋ ಒಂಥರ ಅಲ್ವಾ, ಅಂದರೆ ರಿಲೇಷನ್ನು ಫಂಕ್ಷನ್ಗಳಿಗೆ ಹೋದರೆ ನಮಗೆ ಗೊತ್ತಿರೋರು ಅಥವಾ ಗೊತ್ತಿಲ್ಲದೆ ಇರೋ ಸಂಬಂಧಗಳೆಲ್ಲ ಚೆನ್ನಾಗಿ ಗೊತ್ತಾಗ್ತವೆ. ಅಂದರೆ ದೂರ ಇರ್ತೀವಿ, ಹೋಗೋಕ್ಕಾಗಿರಲ್ಲ. ಇಂಥದ್ದೇನೋ ಒಂದು ಗೆಟ್ ಟುಗೆದರು ಅಥವಾ ಹಿಂಗೆ ಈ ಥರ ಫಂಕ್ಷನ್ಸು, ಫ್ಯಾಮಿಲಿ ಫಂಕ್ಷನ್ಸ್ ಅಂದರೆ ಎಷ್ಟು ಜನ ಬಂದಿರ್ತಾರೆ, ಏನೋ ಒಂಥರ ಚೆನ್ನಾಗಿತ್ತು ಇವತ್ತಿನ ಒಂದು ದಿನ. ಅಂದರೆ ಎಲ್ಲ ಥರದಲ್ಲೂ ಸೂಪರಾಗಿತ್ತು ಡೇ ಮಾತ್ರ. ನಾನು ಈ ಕಡೆ ಅಮ್ಮ ಎಲ್ಲ ಏನು ತಂದಿದ್ರು ಅದನ್ನೆಲ್ಲ ಕೊಟ್ಟರು. ಈ ಕಡೆ ಈಗ ನಾನು ಸಹ ಏನು ತಂದಿದ್ದೆ, ನಾನು ಪಾಪುಗೆ ತಂದಿದ್ದೆ, ಅಮ್ಮ ಅವಕ್ಕಾಗೆ ತಂದಿದ್ದರು.
ಎಲ್ಲ ಫಂಕ್ಷನ್ ಮುಗೀತು, ಇವಾಗ ಹೋಗ್ಬೇಕು. ನಮ್ಮ ಅಜ್ಜಿ ಚೌ ಚೌ ನಿಮ್ಮ ಕಡೆಗೆ
ಯಾವ ಪಪ್ಪಿ
ಹಾ
ಏನಂತಾರೆ ಇದು
ಪಿಕ್ಚರಿಗೆ ಬಂದಿದ್ದೇನೆ
ಚುರ್ಮುರಿ.
ಚುರ್ಮುರಿ ಮತ್ತು ಮೆಣಸಿನ್ಕಾಯಿ ಮಾಡ್ತಿದ್ದಾರೆ, ಮೆಣಸಿನ್ಕಾಯಿ ಬಜ್ಜಿ ತಿನ್ಕೊಂಡು ಹೋಗ್ಬೇಕು ಇವಾಗ.
ಒಂದು ಪಾಯಿಂಟ್ ಇನ್ನೊಂದು ಇಕ್ಕು, ಇನ್ನೊಂದು ಎರಡು
ಇವಾಗ ಟೈಮ್ ಎಷ್ಟಾಗೈತೆ?
ಮೂರು ಕಾಲು.
ಮೂರು ಕಾಲು. ನಾವು ನಾಲ್ಕು ನಾಲ್ಕೂವರೆಂಗೆ ಇಲ್ಲಿ ಮನೆ ಬಿಟ್ರು ಒಂದು ಐದು ಐದೂವರೆಂಗೆ ಮನೆಗೆ ಹೋಗ್ತೀವಿ, ಅಂದರೆ ಬಸ್ ಸ್ಟಾಪ್ಗೆ ಹೋಗ್ತೀವಿ.
ಎರಡು ಇಕ್ಕು, ಇನ್ನೊಂದು
ಏನೇನೋ ಬರ್ತೈತೆ ಖುಷಿಗೆ, ಮಾತುಗಳೇ ಬರ್ತಾ ಇಲ್ಲ.
ಅವನ ಕಾಸವ ಹಂಗೋಗುತ್ತೆ ಹಂಗೆ.
ನಮ್ಮ ತಾತ ಫುಲ್ ಟಿ ವಿ. ಯಾವ ತಾತ ಫಿಲಮ್ ಅದು?
ಸಾವುಕಾರ.
ಸಾಹುಕಾರ.
ಸಾಹುಕಾರ, ವಿಷ್ಣುವರ್ಧನ್ ಅವ್ರ ಫಿಲಮ್ ಬರ್ತೈತೆ, ಅದು ನೋಡ್ಕೊಂಡು ಕೂತವ್ರೆ ನೋಡಿ. ಇದು ಇದು ಆ್ಯಕ್ಚುಲಿ ಚೆನ್ನಾಗಿರೋದು ಅಂದರೆ. ಆಯನು
One more one more.
Hi Harshita.
Hi.
ನಮ್ಮ ತಾತ ನೋಡ್ರಿ ಅಲ್ಲಿ ಕೂತೈತೆ. ಎಲ್ಲ ರೆಡಿ ಆಗ್ತಾ ಇದೀವಿ ನಾವು, ಬೆಂಗಳೂರಿಗೆ ಹೋಗ್ಬೇಕು ನೋಡ್ತವ್ರೆ. ನಮ್ಮ ಅಜ್ಜಿ ಬೋಂಡಕ್ಕೆಲ್ಲ ರೆಡಿ ಮಾಡ್ಕೊಂತ ಇದ್ ನೋಡಿ. ಬೇಡ ಬೇಡ ಅಂದಂಗೆಲ್ಲ. ಅಜ್ಜಿ ಏನೇನು ಮಾಡ್ತೀರಿ ಅಜ್ಜಿ ಇವಾಗ?
ಮೆಣಸಿನ್ಕಾಯಿ ಒಣ ಮಂಡಕ್ಕಿ.
ಅಷ್ಟೇನೆ?
ಮತ್ತೇನು ಚೌಚ ಮಾಡ್ತೀರಾ?
ಹ್ಞೂ
ಕೊತ್ತಂಬರಿ ಐತೆ.
ನೋಡ್ರಿ ಇಷ್ಟು ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡೈತೆ. ಎಣ್ಣೆ ಹಾಕ್ತಾ ಐತೆ ಬಾಣ್ಲಿಗೆ.
ಇಡ್ಲಿ ಚಟ್ನಿ ನಡಿ.
ಇವರೆಲ್ಲ ನೋಡ್ರಿ ಎಷ್ಟು ಜನ ಇದಾರೆ. ಹುಡುಗರು ಫುಲ್ ಸೈನ್ಯನೇ ಐತೆ ನಮ್ಮ ಮನೆಗೆ, ಫುಲ್ ಬೆಟಾಲಿಯನ್. ನಮ್ಮ ಚಿಕ್ಕಮ್ಮ ನೋಡ್ರಿ ಮಂಡಕ್ಕಿ ಎಲ್ಲ ಕ್ಲೀನ್ ಮಾಡಕ್ಕೆ. ಏ ಆಯನ್ನು ಹಿಂಗನ್ನ ಹಿಂಗನ್ನ ಆಯನ್ನು. ಇವ್ ನಮ್ಮ ಮಾಮನ ಮಗ, ಇವಳು ನಮ್ಮ ಮಾಮನ ಮಗಳು. ಆಯನ್ನು ಆಯನ್ನು ಸಾಹಿತ್ಯ ಆಯ್.
ಸುಂದ್ರಿ.
ಚಿಕ್ಕಪ್ಪನ ಮಗಳು.
ಹಾಯ್ ಹಾಯ್ ಹಾಯ್.
ಹ್ಮ್ ಇವ್ ನಮ್ಮ ಚಿಕ್ಕಪ್ಪನ ಮಗಳು ಇವಳು.
ಇಲ್ಲ ಡ್ಯಾನ್ಸ್ ಮಾಡ್ರಿ, ಡ್ಯಾನ್ಸ್ ಮಾಡ್ರಿ.
ಎಲ್ಲ ತಾತ ನಾವೆಲ್ಲ ಬಂದಿದೀವಲ್ಲ, ನಿಮ್ಗೆ ಜಾಸ್ತಿ ಖುಷಿ ಆಗೈತೆ, ಸ್ವಲ್ಪ ಖುಷಿ ಆಗೈತೆ?
ಅಮ್ಮ ದಡಪ್ಪನ ಮಗಳು ಹೆಂಗ್ ಹೇಳು?
ಜಾಸ್ತಿ ಖುಷಿ ಆಗೈತೆ.
ಜಾಸ್ತಿ ಖುಷಿ ಆಗೈತೆ.
ಮತ್ತೆ ಯಾಕೆ ನಗ್ತಿಲ್ಲ?
ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಜ್ಜಿಯವ್ರ ಹಳೆ ಮನೆ. ನಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇದೇ ಜಾಗದಾಗ. ಇಷ್ಟೇ ಜಾಗ ನೋಡಿ, ಇಷ್ಟೇ ಜಾಗದಾಗೆ. ಇದೇನು ಖಾಲಿದಿಲ್ಲ ಹಾಕಿದಾರಲ್ಲ ಕಲ್ಲುಗಳು, ಇಷ್ಟೇ ಜಾಗದಾಗೆ ಇದ್ದಿದ್ದು. ಚೆನ್ನಾಗಿತ್ತು ಅವಾಗ ಒಂಥರ ಇದು ಹಳೆ ಮನೆ. ಈ ಕೆರೆ ಎಲ್ಲ ಹೆಂಗಿತ್ತು ಎಲ್ಲ ಬಾರಿಸ್ತವ್ರು ಸುಮ್ಮನೆ. ಹೆಂಗೈತಪ್ಪ ನುಂಕಣ್ಣ? ಇಲ್ಲೋಡ್ ಮೇಲೆ ತತ್ ಹೆಂಗೈತೆ? ಯಾರು ಮಾಡಿದ್ದು?
ಅಜ್ಜಿ.
ತಾತ ಅಜ್ಜಿಬ್ರು ಒಬ್ರು ಹೇಳ್ಬಾರ್ದು.
ಮೊಮ್ಮಕ್ಳಿಗೆ ಮಾಡಿಕೊಟ್ಟು ಕುತ್ಕೊಂಡೈತೆ ನೋಡ್ರಿ ಹೆಂಗೈತೆ. ಚಳ್ಳಕೆರೆ ಸ್ಪೆಷಲ್ ಫ್ರೆಂಡ್ಸ್ ಇದು ಚೌ ಚೌ ಮೆಣಸಿನ್ಕಾಯಿ.
ನಿನ್ನೆ ಹಿಂಗೆ
ಓ
ನಮ್ಮಪ್ಪ ಯಾಕ
ಮಾಡು ಮಾಡ.
ಚೆನ್ನಾಗಿ ಬರ್ರಮ್ಮ ತಾಯಿಯರ ಸುಖ ಮಕ್ಕಳು ಮರಿ ನೀವು ಎಲ್ಲರೂ ಚಂದಕ್ಕೆ ಬಾಳ್ರಿ.
ನೀನು ಒಳ್ಳೆ ಸುಖವಾಗಿರಮ್ಮ, ನೂರು ವರ್ಷ ಬಾಳಮ್ಮ.
ಎಲ್ಲರೂ ಚಂದಕ್ಕಿರ್ಲಿ, ಚಂದಕ್ಕೆ ಚಂದಕ್ಕೆ ಬರ್ಲಪ್ಪ ಪರಮಾತ್ಮ ಅಂತ ಬೇಡ್ಕೊಂಬೇಕಷ್ಟೇ.
ಹರ್ಸು.
ನಮಗೆ ನೀವೇನು.
ತಾತ, ಬಾಯ್ ಬಾಯ್ ಆಂಟಿ, ಬಾಯ್.
ಎಸ್ ಫ್ರೆಂಡ್ಸ್, ಇದಾಗಿತ್ತು family Function vlog. ಫುಲ್ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫುಲ್ ನೋಡಿದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಥರ ಇತ್ತು ವೀಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you so much for watching guys. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much for watching. Bye.